ಹಬ್ಬ ಹಬ್ಬ ಹಬ್ಬ, ನೀವೆಲ್ಲರೂ ಎಷ್ಟು ಕಮೆಂಟ್ ಮಾಡಿದ್ದೀರಾ. ನಮ್ಮ ಪುಟಾಣಿ ಪಾಪುಗೆ ಹೆಸರಿಡ್ತೀವಿ, ಅವನಿಗೆ ಇವಾಗ ನಾಮಕರಣ ಮಾಡ್ತೀವಿ, ಒಳ್ಳೆ ಲಾ ಇಂದ ಆ, ಎಲ್ಲಿಂದ ನೇಮ್ ಸಜೆಸ್ಟ್ ಮಾಡಿ ಅಂತ ನಾನು ಹೇಳಿದ್ದಕ್ಕೆ ನೀವುಗಳೆಲ್ಲ ಎಷ್ಟು ಹೆಸರುಗಳನ್ನ ಸಜೆಸ್ಟ್ ಮಾಡಿದ್ದೀರಾ ಅಂದರೆ ನಂಗಂತೂ ಕಮೆಂಟ್ ಓದಿ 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 ತುಂಬ ಖುಷಿ ಆಯಿತು. ಒಂದಾ ಎರಡ ನೀವು ಹೆಸರುಗಳ ಸಜೆಷನ್ನು ಯಾವುದು ಅಂತ ನಾವು ಕನ್ಫ್ಯೂಷನ್ ಆಗಿ ಎಲ್ಲರೂ ಯೋಚನೆ ಮಾಡ್ತಿದ್ದೀವಿ, ಯಾವ ಹೆಸರಿಡೋದು ಯಾವ ಹೆಸರಿಡೋದು ಅಂತ. ಒಬ್ರು ಕಳಿಸಿದ್ದು ಹೆಸರು ಒಬ್ರಿಗೆ ಇಷ್ಟ ಆಗುತ್ತೆ, ಇನ್ನೊಬ್ರಿಗೆ ಇಷ್ಟ ಆಗಲ್ಲ. ಹಾಗೆ ತುಂಬ ಯೋಚನೆ ಮಾಡಿ ಒಂದು ಹೆಸರನ್ನ ಡಿಸೈಡ್ ಮಾಡಿದ್ದೀವಿ. ಆದರೆ ಎಲ್ಲರೂ ಹೆಸರು ಕಳಿಸಿದ್ಕೆ ತುಂಬ ಹೃದಯದ ಧನ್ಯವಾದ ಹೇಳ್ತೀನಿ. ಅದರಲ್ಲೂ ಯಾರ್ಯಾರು ಗೊತ್ತಾ, ಕನ್ನಿ ಶೆಟ್ಟಿ, ಸುಜಾತ ಅನ್ನೋರು ಲಿನೀಶ್ ಅಂತ ಇಡೀ ಹೆಸರನ್ನ ಅಂತ ಸಜೆಷನ್ ಕೊಟ್ಟಿದ್ದಾರೆ. ನಮ್ಮ ಚುಪ್ಪಿ ಹೆಸರು ಲಿನೀಶಾ ಅಲ್ವಾ, ಅವಳ ಹೆಸರು ಲಿನೀಶಾ. ಇವನಿಗೆ ಲಿನೀಶ್ ಅಂತ ಹೇಗಿಡೋದು? ಎ ಸೇರ್ಸಿದ್ರೆ ಸೇಮ್ ಸೇಮ್ ಹೆಸರಾಗ್ಬಿಡುತ್ತೆ, ಅದಕ್ಕೆ ಅದು ಬೇಡ ಅಂತ ಅನ್ಕೊಂಡ್ವಿ. ಚಂದ್ರು ಮತ್ತೆ ತಿಬ್ಬೇಗೌಡ ಅನ್ನೋರು ಲಕ್ಕಿ ಅಂತ ಇಡಿ ಅಂದ್ರು. ಅಪ್ಪಪ್ಪಪ್ಪ, ಲಕ್ಕಿ ಅಂದ್ರೆ ತುಂಬಾ ಅದೃಷ್ಟವಂತ ಅಂತ, ಅದು ಚೆನ್ನಾಗಿದೆ. ಆದ್ರೆ ಈ ನಾವೆಲ್ಲ ಕನ್ನಡದವರ, ನಮ್ಮಮ್ಮ ಏನಂತಾರೆ ಗೊತ್ತಾ, ಅಯ್ಯೋ ನಿನ್ನ ಲಕ್ಕಿ ಅಂತ ಲಕ್ಕಿ ಸೊಪ್ಪು ಹೆಸರು ಇಟ್ಕಂತೀಯೇನೆ ಅಂತ ಹೇಳ್ತಾರೆ ನೋಡಿ. ಇಂಗ್ಲಿಷ್ ಪದದ ಮೀನಿಂಗ್ ಗೊತ್ತಿಲ್ಲ ಅಂದವರು ಲಕ್ಕಿ ಸೊಪ್ಪು ಅಂತಾನೆ ಅನ್ಕೊಂತಾರೆ. ಹಂಗಾಗಿ ಸುಮ್ಮನಾದ್ವಿ. ಭಾವನಾ ಅನ್ನೋರು ಲಕ್ಷಿತ್ ಅಂತ ಇಡಿ ಅಂತಾರೆ. ಶ್ರುತಿ ಹರ್ಷನ್ ಅನ್ನೋರು ಲಾವಿಶ್ ಅಂತ ಹೆಸರಿಡಿ, ರಿಚ್ ಅಂತ ಮೀನಿಂಗು ತುಂಬಾ ಚೆನ್ನಾಗಿದೆ ಅಂತ ದೊಡ್ಡ ಕಮೆಂಟ್ ಮಾಡಿದ್ರು. ಆ ಹೆಸರು ನಮಗೆ ತುಂಬಾ ಇಷ್ಟ ಆಯ್ತು. ಆದ್ರೆ ನೋಡೋಣ ಇರಿ ಯಾವ್ದು ಇಡೋದು ಅಂತ. ಶ್ರವ್ಯ ಅನ್ನೋರು ಲವಣಿಕ್ ಅಂತ ಇಡಿ ಅಂದ್ರು. ಅದಕ್ಕೆ ನಮ್ಮಪ್ಪ ಏನಂತೀಯಾರೆ ಗೊತ್ತಾ, ಅದೇನು ಲವಣೆ ಲವಂಗ ಅಂತೆಲ್ಲ ಆಡ್ಕೊಂತಿದ್ದಾರೆ, ಸೊ ಅದಕ್ಕೆ ಕ್ಯಾನ್ಸಲ್ಲು. ರಾಧಾ ಅನ್ನೋರು ಲಕ್ ಲಖನ್ ಅಂತ ಇಡು ಅಂದ್ರು. ನಂಗಂತೂ ಲಖನ್ ಅನ್ನೋ ಹೆಸರು ತುಂಬಾ ಇಷ್ಟ ಆಯ್ತು ಗೊತ್ತಾ. ಆದ್ರೆ ಎಲ್ಲರಿಗೂ ಇಷ್ಟ ಆಗ್ಬೇಕಲ್ಲ. ದೀಕ್ಷಾ ಅನ್ನೋ ಹುಡುಗಿ ಲಕ್ಷ ಅಂತ ಇಡಿ ಅಂತ ಹೇಳಿದ್ರು. ನಂಗೆ ಲಕ್ಷ ಅಂದ್ರೆ ಕೂಡ ತುಂಬಾ ಹೆಸರು ಇಷ್ಟ ಆಯ್ತು. ಲಕ್ಷ ಅಂದ್ರೆ ಲಕ್ಷ ಲಕ್ಷ ತರ ಅನ್ಸುತ್ತಲ್ಲ, ಓ ಲಕ್ಷ ಲಕ್ಷದವ್ನು ನನ್ನ ಮಗ ಅಂತ ಖುಷಿ ಆಗುತ್ತೆ. ಆಮೇಲೆ ಆಶಾಲತಾ ಅನ್ನೋರು ಲಿಯಾನ್ ಅಂತ ಇಡಿ ಅಂದ್ರು. ಹೀಗೆ ತುಂಬಾ ಜನ ಲೋಹನ್ ಅಂತ ಇಡಿ, ಲಿಖಿತ್ ಇಡಿ, ಲೀವಿಡಿ, ಲೋಹಿತ್ ಇಡಿ, ಲಿಖೀಶ್ ಲಿಕೇಶ್ ಇಡಿ, ಲಲಿತು, ಲಿಯಾಜು, ಲಲನ್ನು, ಲವಿತ್ತು, ಲವ, ಲೋಚನ್, ಲಿಖಿತ್, ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಹೆಸರನ್ನೆಲ್ಲ ಕಮೆಂಟ್ ಮಾಡಿ ತಿಳಿಸಿದ್ದೀರಾ. ಇದ್ರಲ್ಲಿ ನಾವು ಒಂದು ಸೆಲೆಕ್ಟ್ ಮಾಡಲೇಬೇಕು ಅಲ್ವಾ? ಯಾರು ಯಾರು ಸಜೆಸ್ಟ್ ಮಾಡಿದ್ನ ನಾವು ಸೆಲೆಕ್ಟ್ ಮಾಡ್ತೀವಿ ಅಂತ ನಿಮಗೆ ಗೊತ್ತಾಗಬೇಕು ಅಲ್ವಾ? ವಿಡಿಯೋನ ನೋಡ್ತಾ ಇರಿ ಕೊನೆವರೆಗೂ. ಏ ಪುಟಿ, ನೀನು ಅದೇನು ಸಜೆಷನು ಗಿಜೆಷನು ಅಂತೆಲ್ಲ ನೀವು ಕಮೆಂಟ್ ಮಾಡಿ ಅದನ್ನೆಲ್ಲ ನೋಡ್ಬಿಟ್ಟು ನೀನು ಇಡಕ್ಕಾಗತ್ತಾ? ನಾನು ಇಲ್ವೇನೆ ಅಜ್ಜಿ, ನಾನು ಹೇಳಿದ ಹೆಸರೇ ಇಡಬೇಕು. ಏನಂತ ಇಟ್ರಾಯ್ತು, ಲಕ್ಷ್ಮಣ ಅಂತ ಇಟ್ಬಿಡೋಣ ಬಿಡು. ರಾಮನ್ ತಮ್ಮ ಕಣೆ, ಶ್ರೀರಾಮ ತಮ್ಮ, ಶ್ರೀರಾಮನ್ ತಮ್ಮನ ಹೆಸರಿಟ್ರೆ ಪುಣ್ಯ ಬರುತ್ತೆ. ಓ ಲಕ್ಷ್ಮಣನಂತ ಒಳ್ಳೆ ಹುಡುಗ ಆಗ್ತಾನೆ ಇವನು, ನನ್ನ ಮಾತು ಕೇಳು, ಲಕ್ಷ್ಮಣ ಅಂತ ಇಟ್ಬಿಡು. ಅಯ್ಯೋ ಅಮ್ಮ, ಲಕ್ಷ್ಮಣ ಅನ್ನೋದು ತುಂಬಾ ಹಳೆ ನೇಮ್ ಆಯ್ತು ಕಣೆ ಅಮ್ಮ, ರಾಮಾಯಣದ ಹೆಸರದು. ಇವಾಗಿಟ್ರೆ ಓಲ್ಡ್ ಫ್ಯಾಷನ್ ಆಗಲ್ವಾ ಅಮ್ಮ, ಹೊಸ ಸ್ಟೈಲಿಶ್ ಹೆಸರು ಇಡ್ಬೇಕಲ್ವಾ? ಆ ಪುಟಿ, ನೀನೇನ್ ಟೆನ್ಷನ್ ಮಾಡ್ಕೋಬೇಡ. ದೇವ್ರ ಹೆಸರು ನಾನು ಹೇಳ್ತೀನಿ ನೋಡು, ಲಂಬೋದರ ಅಂತ ಇಟ್ಬಿಡು. ಲಂಬೋದರ ಅಂದ್ರೆ ನಮ್ ಗಣಪತಿ ತಾನೇ. ಆ ಗಣಪತಿ ಹೆಸರು ಇಟ್ಬಿಟ್ರೆ ಗಣೇಶನಂತ ಒಳ್ಳೆ ಬುದ್ಧಿ ಇರುತ್ತೆ. ಲಂಬೋದರ ಅಂತ ಇಟ್ಬಿಡವ ನೀನು, ನನ್ನ ನನ್ನ ಮಾತು ಕೇಳು ನೀನು. ಅಯ್ಯೋ ಅಪ್ಪಯ್ಯ, ಲಂಬೋದರ ಕೂಡ ಹಳೇ ನೇಮ್ ಆಯ್ತು ಅಪ್ಪಯ್ಯ. ಅಮ್ಮ, ನಾನು ಇವನಿಗೊಂದು ಒಳ್ಳೆ ಹೆಸರು ಹೇಳ್ತೀನಿ ನೋಡು, ಲಂಗೋಟಿ ಅಂತ ಹೆಸರಿಟ್ಬಿಡೆ ಅಮ್ಮ, ಸಖತ್ತಾಗೈತೆ. ಇವನ್ ಮುಖ ನೋಡಕ್ ಒಳ್ಳೆ ಲಂಗೋಟಿ ತರನೇ ಇದೆ. ಲಂಗೋಟಿ ಹೆಸರಿಟ್ಬಿಡು, ಸೂಟ್ ಆಗುತ್ತೆ ಮಖಕ್ಕೆ. ಏ ತಲೆ ಹರಟೆ, ಹಾಕ್ತೀನಿ ನೋಡು ನಿನಗೆ ಎರಡು ಏಟು. ಪಾಪ ಅವನಿಗೆ ಲಂಗೋಟಿ ಅಂತ ಹೆಸರಿಡ್ಬೇಕಾ? ನಿನ್ನ ಹೆಸರು ಲಿನಿಶಾ ಅಂತ ಚೇಂಜ್ ಮಾಡ್ಬಿಟ್ಟು ಲಂಗೋಟಿ ಅಂತ ಇಟ್ಬಿಡ್ತೀನಿ ನೋಡ್ತಿರು ತಲೆ ಹರಟೆ. ಬಿಡು, ಲಂಗೋಟಿ ಅನ್ನೋ ಹೆಸರು ಇಷ್ಟ ಆಗ್ಲಿಲ್ವಾ? ಹ್ಮ್ ಲಟ್ಟೆ ಅಂತ ಹೆಸರಿಟ್ಕೊ. ನಾನೇನು ನನ್ನ ಹೆಸರು ಚೇಂಜ್ ಮಾಡ್ಕೊಳ್ಳಲ್ಲ. ಇವನಿಗೆ ಏನಾದ್ರೂ ಹೆಸರಿಟ್ಕೊಳ್ಳಿ ನೀವು. ಪುಟ್ಟಿ, ನಿನ್ ಮಗ ಸ್ಟ್ರಾಂಗ್ ಆಗಿರ್ಬೇಕು ಅಂದ್ರೆ ಲಯನ್ ಅಂತ ಹೆಸರಿಟ್ಬಿಡು. ಹ್ಮ್ ಹೆಂಗೆ ಲಯನ್ ಅಂದ್ರೆ ಕಾಡ್ ಪ್ರಾಣಿ, ಸಿಂಹ ಸಿಂಹದಂಗ್ ಬದುಕ್ತಾನೆ, ಸಹ್ಯಾದ್ರಿ ಸಿಂಹದ ತರ. ಅಯ್ಯೋ ಆಂಟಿ, ಆ ಥರ ಎಲ್ಲ ಯಾರಾದ್ರೂ ಪ್ರಾಣಿ ಹೆಸರಿಟ್ಕೊಂತಾರ? ಸುಮ್ನಿರಿ, ಒಳ್ಳೆ ಹೆಸರು ಸಜೆಸ್ಟ್ ಮಾಡಿ. ನೀವೆಲ್ಲರೂ ನನಗೆ ಕನ್ಫ್ಯೂಸ್ ಮಾಡ್ತೀರಾ. ನಮ್ಮ ಸಬ್ಸ್ಕ್ರೈಬರ್ಸು, ನಮ್ಮ ವೀವರ್ಸ್ ಎಷ್ಟು ಒಳ್ಳೊಳ್ಳೆ ಹೆಸರನ್ನ ಸಜೆಸ್ಟ್ ಮಾಡಿದ್ದಾರೆ. ನಾನು ಯಾರ್ದು ಮಾತು ಕೇಳಲ್ಲ, ನಾನೇ ಒಂದು ಸೆಲೆಕ್ಟ್ ಮಾಡ್ತೀನಿ. ಏನಿಡ್ಲಿ? ಲಿನೀಶು, ಲಕ್ಕಿ, ಲಕ್ಷಿತು, ಲಾವಿಶು, ಲವನಿಕ್ಕು, ಲಕ್ಷಣು. ಕನ್ಫ್ಯೂಷನ್ ಆಗ್ತಿದೆ, ಏನು ಹೆಸರಿಡ್ಲಪ್ಪ? ಲೀವ್ ಅಂತ ಕೊಟ್ಟಿದ್ದಾರೆ, ಲೋಹಿತು, ಲೋಕೇಶು, ಲಲಿತು. ಏನು ಹೆಸರಿಡ್ಬೋದು ನಾನು? ಕನ್ಫ್ಯೂಷನ್ ಆಗ್ತಿದೆ. ಓ ಪುಟ್ಟಿ, ಅಷ್ಟು ಯಾಕೆ ನೀನು ಬೇಜಾರೆಲ್ಲ ಮಾಡ್ಕೊಂತೀಯ, ಯಾವ್ದು ಇಡೋದು ಯಾವ್ದು ಇಡೋದು ಅಂತ? ಒಂದು ಕೆಲಸ ಮಾಡು, ನನ್ನ ಮಾತು ಕೇಳಬೇಡ ನೀನು, ನಿಮ್ಮ ಅಪ್ಪಯ್ಯನ ಮಾತು ಕೇಳಬೇಡ, ಚುಪ್ಪಿ ಮಾತು, ಯಾರ ಮಾತು ಕೇಳಬೇಡ. ಅತ್ಲಾಗೆ ನಮ್ಮನ್ನ ಪ್ರೀತಿಯಿಂದ ಪ್ರೀತಿಸ್ತಿರೋ ಸಬ್ಸ್ಕ್ರೈಬರ್ಸು, ವೀವರ್ಸ್ ಹೇಳಿರೋ ಹೆಸರನ್ನೇ ಒಂದು ಯಾವುದಾದ್ರೂ ಸೆಲೆಕ್ಟ್ ಮಾಡು. ಪಾಪ ಅವ್ರುಗಳು ಬೇಜಾರು ಮಾಡ್ಕೊಂತಾರೆ ಕಣೆ. ವಿಡಿಯೋ ನೋಡ್ಬಿಟ್ಟು ಪ್ರೀತಿಯಿಂದ ಖುಷಿಯಿಂದ ಒಂದೊಂದು ಹೆಸರನ್ನ ಬರ್ದು ಕಳ್ಸಿಯಾರೆ. ಅಯ್ಯೋ, ನಮಗೆ ಅಷ್ಟು ಟೈಮ್ ಇಲ್ಲ ಪಾಪ. ಅವರೆಲ್ಲ ಎಷ್ಟು ನಿನ್ನ ಬಗ್ಗೆ ಕಾಳಜಿ ನೋಡು. ಅದರಲ್ಲೇ ಒಂದು ಹೆಸರನ್ನ ಸೆಲೆಕ್ಟ್ ಮಾಡ್ಕೊಂಬನೆ. ಒಂದು ಹೆಸರು ಸೆಲೆಕ್ಟ್ ಮಾಡ್ಕೊಂಡತ್ಲಾಗೆ ಪಾಪಗೊಂದೊಳ್ಳೆ ಹೆಸರು ಇಟ್ಬಿಡಿ. ನಾನು ಹೇಳೋ ಹೆಸರು ಹೇಳಿ ಇಡ್ಲಿಲ್ಲ ಅಂತ ಅಂತ ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ ಬಿಡು. ಹೌದು ಅಮ್ಮ, ನೀನು ಹೇಳೋದು ಸರಿನೇ. ಅದಕ್ಕೆ ನಾನು ತುಂಬ ಹೊತ್ತು ಯೋಚನೆ ಮಾಡಿ ಒಂದು ಹೆಸರನ್ನ ಸೆಲೆಕ್ಟ್ ಮಾಡಿದ್ದೀನಿ. ಒಂದು ಕೆಲಸ ಮಾಡ್ತೀನಿ, ನಾ ಕಮೆಂಟಲ್ಲಿ ಶ್ರುತಿ ಮತ್ತು ಹರ್ಷನ್ ಅನ್ನೋರು ಒಳ್ಳೆ ಹೆಸರನ್ನ ಸಜೆಸ್ಟ್ ಮಾಡಿದ್ದಾರೆ, ಲಾವಿಶ್ ಅಂತ. ಲಾವಿಶ್ ಅಂದರೆ ರಿಚ್, ತುಂಬ ದುಡ್ಡಿರೋರು ಅಂತ ಅವರು ಕಮೆಂಟ್ ಮಾಡಿದ್ದಾರೆ. ಲಾವಿಶ್ ಅಂದ್ರೆ ಒಳ್ಳೆ ಮೀನಿಂಗ್ ಇದೆ ಕಣೆ ಅಮ್ಮ. ತುಂಬಾ ರಿಚ್ ಆಗಿ ಕೋಟಿ ಅಧಿಪತಿಯಾಗಿ ನನ್ನ ಮಗ ಬದುಕಲಿ ಅಂತ ಹೇಳ್ಬಿಟ್ಟು ನಾನಂತೂ ಲಾವಿಶ್ ಅಂತ ಡಿಸೈಡ್ ಮಾಡ್ಬಿಟ್ಟಿದ್ದೀನಪ್ಪ. ನೀವೇನಾದ್ರೂ ಅನ್ನಿ, ನಾನು ನನ್ನ ಸಬ್ಸ್ಕ್ರೈಬರ್ಸ್ ಮತ್ತೆ ನನ್ನ ವೀವರ್ಸ್ ಮಾತೆ ಕೇಳೋದು, ನೀವು ಯಾರ ಮಾತು ಕೇಳಲ್ಲ. ಇದೇ ಹೆಸರು ಇಟ್ಬಿಡ್ತೀನಿ ನನ್ನ ಮಗಂಗೆ, ಲಾವಿಶ್ ಅಂತ ಹೆಸರಿಡ್ತೀನಿ. ಹೇಗಿದೆ ಹೆಸರು? ಡಿಯರ್ ಶ್ರುತಿ ಅಂಡ್ ಹರ್ಷನ್, ತುಂಬ thanks ನಿಮ್ಮಿಬ್ರಿಗೂ. ಒಳ್ಳೆ ಹೆಸರನ್ನ ಸಜೆಷನ್ ಕೊಟ್ಟಿದ್ದೀರಾ. ನಿಮ್ಗಷ್ಟೇ ಅಲ್ಲ, ಯಾರ್ಯಾರು ಕಮೆಂಟ್ ಮಾಡಿದ್ರು ಎಲ್ಲರಿಗೂ thanks. ಒಳ್ಳೆ ಹೆಸರು. ಆದ್ರೆ ಅದ್ರಲ್ಲಿ ನಾನು ಒಂದನ್ನೇ ಸೆಲೆಕ್ಟ್ ಮಾಡ್ಕೋಬೋದಲ್ವಾ? ಹಾಗಾಗಿ ಲಾವಿಶ್ ಅಂತ ಸೆಲೆಕ್ಟ್ ಮಾಡಿದ್ದೀನಿ. ಇವಾಗ ಪಾಪುಗೆ ಲಾವಿಶ್ ಅಂತ ನಾಮಕರಣ ಮಾಡ್ತೀವಿ. ಶಮನ್, ಪಾಪು ಕಿವಿಲಿ ಲಾವಿಶ್ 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 ಅಂತ ಮೂರ್ ಸಲ ಹೇಳಿ.
Lavish, lavish, lavish.
ಲಾವಿಶ್ ಲಾವಿಶ್ ಲಾವಿಶ್. ಹ್ಞೂ, ಏನೇ ಹೇಳಿ ನನ್ನ ಮನ್ಸಿಗಂತೂ ಸಮಾಧಾನ ಇಲ್ಲ. ಏನ್ ಲಾವಿಷ ಅಂತ ಹೆಸರಿಡ್ತಾರಪ್ಪ. ಹ್ಞೂ, ವಿಷ ಅಂತ ಬೆಂತ ಬೇರೆ ಬಂದ್ಬಿಡ್ತು. ನಂಗೆ ಯಾಕೋ ಸಮಾಧಾನ ಇಲ್ಲ, ಏನು ಮಾಡೋದು? ಅಪ್ಪಯ್ಯ, ನಾವ್ ಹೆಸರಿಟ್ಟಿರೋದು ಲಾವಿಶ್ ಅಂತ. ನೀವು ಅದನ್ನ ಹೋಗಿ ಲಾವಿಷ ಲಾವಿಷ ಅಂತ ಕರಿಬೇಡಿ. ಲಾವಿಷ ಅಂದ್ರೆ ವಿಷ ಅಂತಾನೆ ಕೇಳಿಸುತ್ತೆ. ಅದಕ್ಕೆ ನೀವು ಸ್ಟೈಲ್ ಆಗಿ ಲಾವಿಶ್ ಅಂತಾನೆ ಕರೀರಿ, ಆಯ್ತಾ? ಸರಿ ಕಣವ ಪುಟಿ, ಆಯ್ತು, ಲಾವಿಶು ಅಂತ ಕರಿತೀನಿ, ಆಯ್ತಾ? ಅಯ್ಯ, ನೀವು ಲಾವಿಶು ಲಾವಿಷ ಅಂತೆಲ್ಲ ಕರೆಯೋದು ಬಿಟ್ಟು ಪಾಪು ಪುಟಾಣಿ ಅಂತಾನೆ ಅವನನ್ನ ಕರೀರಿ. ನಾವೆಲ್ಲ ಲಾವಿಶ್ ಅಂತ ಕರಿತೀವಿ, ಆಯ್ತಾ ಅಪ್ಪಯ್ಯ? ಸರಿ ಕಣವ ಪುಟ್ಟಿ, ಆಯ್ತು.
ಅಮ್ಮ, ಇವಾಗ ಅವನಿಗೆ ಲಾವಿಶ್ ಅಂತ ಹೆಸರಿಟ್ಟೆ. ಅದ್ರ ಮೀನಿಂಗು ರಿಚ್ಚು, ದುಡ್ಡಿರೋನು, ಕೋಟಿ ಕೋಟಿ ಇರೋನು, ಲಕ್ಷ ಲಕ್ಷ ಇರೋನು ಅಂತ ತಾನೆ? ಎಲ್ಲ ಅವನ ಹತ್ರ ಇರೋ ದುಡ್ಡಲ್ಲಿ ನಂಗೊಂದು ಲಕ್ಷ ಕೊಡ್ಸು ಸಾಕು. ಹೇ ತಲೆ ಹರಟೆ, ಸುಮ್ಮನೆ ತಲೆ ಹರಟೆ ತರ ಮಾತಾಡ್ಬೇಡ. ಅವ್ನು ಒಳ್ಳೆ ಸಕ್ಸಸ್ಫುಲ್ ಆಗ್ಲಿ ಮುಂದೆ ಫ್ಯೂಚರ್ಲಿ ಅಂತ ಈ ತರ ಹೆಸರಿಟ್ಟಿದ್ದು. ಈ ಲಾವಿಶ್ ಅಂತ ಹೆಸರು ಇಟ್ಕೊಂಡ್ ಕೂಡಲೇ ಲಕ್ಷ ಲಕ್ಷ ಕೋಟಿ ಕೋಟಿ ಪಾಕೆಟ್ ಅಲ್ಲಿ ಇರುತ್ತಾ? ತಲೆ ಹರಟೆ ತರ ಮಾತಾಡ್ಬೇಡ. ಎಲ್ಲರಿಗೂ ಕೇಕ್ ಹಂಚ್ಬೇಕು, ಪ್ಲೇಟ್ ತಗೊಂಬಾ. ನೋಡಿದ್ರಲ್ಲ ಫ್ರೆಂಡ್ಸ್, ಹೆಸರಿಡೋದು ಅಂದ್ರೆ ಎಷ್ಟು ಕನ್ಫ್ಯೂಷನ್ ಇರುತ್ತೆ. ಪ್ರತಿಯೊಂದು ಫ್ಯಾಮಿಲಿ ಮೆಂಬರ್ಸ್ಗೂ ಒಂದಲ್ಲ ಒಂದು ರೀತಿ ಕನ್ಫ್ಯೂಷನ್ನು. ಹಂಗಂದ್ರೆ ಈ ಥರ ಕೇಳಿಸುತ್ತೆ, ಈ ಹೆಸರನ್ನ ಈ ಥರ ಆಡ್ಕೊಂತಾರೆ, ತಲೆ ಹರಟೆ ಮಾಡ್ತಾರೆ, ಕಾಲು ಎಳಿತಾರೆ, ಆಮೇಲೆ ಹೇಗೇಗೋ ಅದನ್ನ ಉಚ್ಚಾರ ಮಾಡ್ತಾರೆ ಅಂತ ತುಂಬ ಸಮಸ್ಯೆಗಳಿರುತ್ತೆ ಹೆಸರಿಡ್ಬೇಕಾದ್ರೆ. ಆದರೆ ಜನ ಏನು ಅನ್ಕೊಂತಾರೆ ಅಂತ ಯೋಚನೆ ಮಾಡ್ದಲೇ ನಮ್ಮ ಮನಸ್ಸಿಗೆ ಇಷ್ಟ ಆಗಿರೋ ಹೆಸರನ್ನ ಇಟ್ಟು ಮಕ್ಕಳನ್ನ ಪ್ರೀತಿಯಿಂದ ಕರಿಬೇಕು ಅಷ್ಟೇ. ನಂದಂತೂ ಇಷ್ಟಪ್ಪ ಒಪಿನಿಯನು. ನಿಮ್ಮೆಲ್ಲರಿಗೂ ಲಾವಿಶನ ಹೆಸರು ಇಷ್ಟ ಆಯ್ತು ತಾನೇ? ಬೇಗ ಬೇಗ ಕಮೆಂಟ್ ಮಾಡಿ, ಲಾವಿಶನ ಹೆಸರು ಇಷ್ಟ ಆಯ್ತಾ ಇಲ್ವಾ ಅಂತ. ನನಗೆ ಗೊತ್ತು ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ. ಸರಿ, ಹಾಗಾದ್ರೆ ಪಾಪುಗೆ ಲಾವಿಶ್ ಅಂತ ಹೆಸರಿಟ್ಟಿದೀವಿ. ನಾವು ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ, ಆಯ್ತಾ? ಇವಾಗ ನಾವು ಕೇಕನ್ನೆಲ್ಲ ತಿನ್ಬೇಕು, ಫಂಕ್ಷನಲ್ಲಿ ತುಂಬ ಜೋರ್ ಜೋರ್ ಅಡುಗೆ ಮಾಡ್ಸಿದೀವಿ, ಊಟ ಮಾಡಬೇಕು, ಜಮಾಯಿಸ್ಬೇಕು. ನೀವು ಕೂಡ ಊಟಕ್ಕೆ ಬನ್ನಿ ಆಯ್ತಾ? ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಬೇಗ ಬೇಗ ಲೈಕ್ ಮಾಡಿ, ಹಾಗೆ ಶೇರ್ ಮಾಡ್ತೀರಾ ತಾನೇ? ಬೇಗ ಅಲ್ಲಿ ಕಾಣ್ತಿರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಒತ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ಬಂದ ಕೂಡಲೇ ನೋಟಿಫಿಕೇಶನ್ ಬರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್, ಬರ್ತೀವಿ. ಬಾಯ್ ಬಾಯ್, thank you.